ಗ್ರಾಮೀಣ ಭಾಗದವರಿಗೆ ಒಂದು ಆ ತಿಳುವಳಿಕೆಯ ಕೊರತೆ, ಯೂಟ್ಯೂಬಲ್ಲಿ ದುಡ್ಡು ಮಾಡಲಿಕ್ಕೆ ಆಗ್ತದೆ ಅಂತ ಹೇಳುವಂಥದ್ದು ಹೌದಾ, ಹೇಗೆ ಮಾಡೋದು, ಅದರಲ್ಲಿ ಏನು ಲಾಭ ಅಂತ ಹೇಳೋದು. ಬಟ್ ನಾನು ಎಲ್ಲರಲ್ಲೂ ಹೇಳುವಂಥದ್ದು ಇಷ್ಟೇ, ನಿಮಗೂ ದುಡ್ಡು ಮಾಡ್ಬೋದು ಯೂಟ್ಯೂಬಲ್ಲಿ. ಪ್ರತಿ ಒಂದು ಸಾವಿರ ವ್ಯೂಗೆ ಕನಿಷ್ಠ ಹತ್ತು ರೂಪಾಯಿಯಿಂದ ಗರಿಷ್ಠ ಮೂವತ್ತು ಮೂವತ್ತೈದು ರೂಪಾಯಿವರೆಗೆ ಬರುತ್ತೆ ಆಯ್ತಾ, ಪ್ರತಿ ಒಂದು ಸಾವಿರ ವ್ಯೂಸಿಗೆ. ನಾವು ಪ್ರತಿ ವಿಡಿಯೋ ಮಾಡುವಾಗ ಕನಿಷ್ಠ ಎಂಟು ನಿಮಿಷದಾದರೂ ಒಂದು ವಿಡಿಯೋ ಮಾಡುವಂಥದ್ದನ್ನು ಮೇಂಟೈನ್ ಮಾಡುವಂಥದ್ದು ಒಳ್ಳೆಯದು ಅಂತ ನನ್ನ ಪರ್ಸನಲ್ ಒಪಿನಿಯನ್ ಇದು. ಎಲ್ಲ ವೀಡಿಯೋಸಲ್ಲಿ ಆ್ಯಡ್ ಬರಬೇಕಂತ ಹೇಳಿದ್ರೆ ನಮಗೆ ನಾಲ್ಕು ಸಾವಿರ ಗಂಟೆ ಮತ್ತು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿರಬೇಕು. Hi friends, welcome to unboxing Kannada. ನಾವು ಯಾಕೆ ಯೂಟ್ಯೂಬರ್ ಆಗಬಾರ್ದು? ಯೂಟ್ಯೂಬರ್ ಅಂತ ಹೇಳ್ಬೇಕಂದ್ರೆ ಅದು ಇಂಥವರಿಗೆ ಮಾತ್ರ ಇರುವಂಥದ್ದ, ನಮ್ಗೆ ಯೂಟ್ಯೂಬರ್ ಆಗಬಾರ್ದಾ? ಕೆಲವೊಂದು ಪ್ರಶ್ನೆಗಳಾಯ್ತಾ. ಸುಲಭದಲ್ಲಿ ಎಲ್ಲದಕ್ಕೂ ಉತ್ತರ ಅಂತ ಹೇಳುವಂಥದ್ದು ಸಣ್ಣ ಒಂದು ಮೊಬೈಲ್ ಇದ್ರೆ ಸಾಕು ಕೈಯಲ್ಲಿ, ನಮಗೂ ಯೂಟ್ಯೂಬರ್ ಆಗ್ಬೋದು. ನಮಗೂ ತಿಂಗಳಿಗೆ ಸಾವಿರ ಗಟ್ಟಲೆ ಲಕ್ಷ ಗಟ್ಟಲೆ ನಮಗೂ ಸಂಪಾದಿಸ್ಬೋದು. ಎಷ್ಟೋ ಉದಾಹರಣೆಗಳಿವೆ. ಆದರೆ ನಮಗೆ ಇರುವಂತಹ ಕೆಲವೊಂದು ಆಲಸ್ಯಗಳಾಗಿರ್ಬೋದು, ನಾಚಿಕೆ ಆಗಿರ್ಬೋದು, ನಮ್ಮನ್ನು ಅದಕ್ಕೆ ಬಿಡ್ತಾ ಇಲ್ಲ. ನಾನು ಈ ಮಾತನ್ನು ಯಾಕೆ ಉಲ್ಲೇಖ ಮಾಡ್ತೀನಿ ಅಂತ ಹೇಳಿದ್ರೆ, ನಾನೇ ಕಳೆದೊಂದು ನಾಲ್ಕೈದು ವರ್ಷದಿಂದ ಈ ಒಂದು ಚಾನಲನ್ನು ಯೂಸ್ ಮಾಡ್ತಾ ಇದ್ದೆ. ಬಟ್ ನಾನು ಹೇಳೋ ಅಷ್ಟೇನು ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಒಂದು ವಿಡಿಯೋ ಮಾಡೋದು, ಅದೊಂದು ಒಂದು ಸಾವಿರ ವ್ಯೂ ಬಂದರೆ ಛೆ ಇನ್ಯಾರಪ್ಪ ಅದನ್ನು ವೆಯ್ಟ್ ಮಾಡೋದು. ಮಾನಿಟೈಸೇಷನ್ ಆಗ್ಬೇಕಂತ ಹೇಳಿದ್ರೆ ಅದಕ್ಕೂ ಒಂದು ಲಿಮಿಟೇಷನ್ಸ್ ಇರುತ್ತೆ. ಇದನ್ನೆಲ್ಲ ನಾವು ಗೊತ್ತಿದ್ದು ಒಂಥರ ಬ್ಯಾಕಿಗೆ ಹಾಕುವಂಥದ್ದು, ಸೈಡಿಗೆ ಹಾಕುವಂಥದ್ದು. ಇವತ್ತು ನನ್ನ ಚಾನಲ್ ಏನಿದೆ ಮಾನಿಟೈಸೇಷನ್ ಆಗಿದೆ, ಖುಷಿಯಲ್ಲಿದ್ದೀನಿ. ನಾನು ಅನ್ಕೊಂಡಿದ್ದೆ ಮಾನಿಟೈಸೇಷನ್ ಆಗ್ಬೇಕಂತ ಹೇಳಿದ್ರೆ ತುಂಬ ಕಷ್ಟ ಇದೆ, ತುಂಬ ವಿಡಿಯೋಸ್ ಹಾಕ್ಬೇಕಾಗತ್ತೆ, ಎಲ್ಲ ಸುಳ್ಳು. ನನ್ನ ನಿರೀಕ್ಷೆ ಏನಿತ್ತು ಎಲ್ಲ ಉಲ್ಟಾಗೋಯ್ತು. ನಾನು ಕಳೆದ ಎರಡು ಮೂರು ವರ್ಷದಿಂದ ಹಿಂದೆ ಹಾಕಿರುವಂತಹ ಒಂದು ವಿಡಿಯೋ ಒಂದು ಸಾವಿರ ವ್ಯೂ ಹೋದಾಗ, ಓ ಒಂದು ಸಾವಿರ ಆಯ್ತಷ್ಟೇ, ಇನ್ನು ಅದನ್ನ ಅದರ ಆ ಟೈಮ್ ಏನಿದೆ, ಆ ಕಂಡೀಷನ್ಸ್ ಏನಿದೆ ಅಷ್ಟನ್ನು ರೀಚ್ ಆಗ್ಬೇಕಂತ ಹೇಳಿದ್ರೆ ಅಷ್ಟು ಸುಲಭ ಏನಿಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ಸುಲಭದಲ್ಲಿ ರೀಚ್ ಆಗಿದೆ ಆಯ್ತಾ. ಆ ಟಿಪ್ಸನ್ನು ಹೇಳ್ಕೊಡ್ತೀನಿ ನಾನು. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ನಾವು ಮೊದಲನೇದಾಗಿ ಮಾಡಬೇಕಾಗಿರುವಂಥದ್ದು, ನಾನು ಈ ಚಾನಲನ್ನು ಕ್ರಿಯೇಟ್ ಮಾಡೋದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ಆಯ್ತಾ. ಅದಕ್ಕಿಂತ ಮೊದಲು ನಾವು ಈ ಚಾನಲ್ಗೆ ಏನೆಲ್ಲ ಕಂಟೆಂಟ್ ಹಾಕ್ಬೇಕು ಅಂತ ಹೇಳುವಂಥದ್ದನ್ನು, ಅದು ಇಂಪಾರ್ಟೆಂಟ್ ಆಗಿರುತ್ತೆ ಆಯ್ತಾ. ನಾವು ಏನಾದರೂ ಒಂದು ಕಂಟೆಂಟ್ ಹಾಕ್ಬೇಕು ಅಂತ ಹೇಳಿದ್ರೆ ಆ ಕಂಟೆಂಟ್ ಬಗ್ಗೆ ನಮಗೆ ಸ್ವಲ್ಪ ಅರಿವಿರಬೇಕು. ಯಾವುದೇ ಕಂಟೆಂಟ್ ನಡೆಯುತ್ತೆ ಒಂದು ಅಂದ್ರೆ ನಮ್ಮ ಈ ಇಂದಿನ ಈ ಸೋಷಿಯಲ್ ಮೀಡಿಯಾವನ್ನು ಯೂಸ್ ಮಾಡುವಂಥ ಹೆಚ್ಚಿನವರು ಎಲ್ಲ ಕಂಟೆಂಟ್ ಕೂಡ ಒಗ್ಕೊಂಡಿರ್ತಾರೆ. ಎಲ್ಲ ಕೆಟಗರಿಯ ಜನರು ಒಬ್ಬೊಬ್ಬರು ಒಂದೊಂದು ಟೈಪಲ್ಲಿ ಇರ್ತಾರೆ ಆಯ್ತಾ. ಕೆಲವರಿಗೆ ಅಡುಗೆ ವಿಚಾರಗಳು ಇಷ್ಟ ಆದ್ರೆ, ಕೆಲವರಿಗೆ ಡೈಲಿ ವ್ಲಾಗ್ಸ್ ಇಷ್ಟ ಆಗುತ್ತೆ, ಕೆಲವರಿಗೆ ಇನ್ಫಾರ್ಮೇಶನ್ ಇಷ್ಟ ಆದ್ರೆ, ಇನ್ನು ಕೆಲವರಿಗೆ ಆ ಮೆಹಂದಿ ಇಡುವಂಥದ್ದಾಗಿರ್ಬೋದು, ಇನ್ನು ಕೆಲವರಿಗೆ ಚಿತ್ರ ಬಿಡಿಸೋದಾಗಿರ್ಬೋದು. ಎಲ್ಲವನ್ನು ನೋಡುವಂಥ ಜನ ಇದ್ದೇ ಇರ್ತಾರೆ ಆಯ್ತಾ. ನಮ್ಗೆ ಇಷ್ಟ ಯಾವುದಾಗತ್ತೆ ಅಂದ್ರೆ ನಮ್ಮನ್ನು ಯಾವುದಕ್ಕೆ ಒಗ್ಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ಒಂದು ಕಂಟೆಂಟನ್ನು ಫಸ್ಟ್ ರೆಡಿ ಮಾಡುವಂಥದ್ದು. ಯಾಕಂದ್ರೆ ಆ ಕಂಟೆಂಟಿಗೆ ನಮಗೆ ಅದನ್ನ ಕಂಟೆಂಟನ್ನು ನಮಗೆ ಕ್ರಿಯೇಟ್ ಮಾಡಲಿಕ್ಕೆ ಸಾಧ್ಯ ಆಗ್ಬೋದು ಅಂತ ಹೇಳುವಂತಹ ಒಂದು ಆ ಒಂದು ಇದನ್ನು ನೋಡ್ಕೊಳ್ಳುವಂಥದ್ದು ಫಸ್ಟ್ ಆಗಿ. ಈಗ ನಾನೇ ನನ್ನ ವಿಚಾರಕ್ಕೆ ಬರಬೇಕಂತ ಹೇಳಿದ್ರೆ, ನಾನು ನನ್ನ ಒಂದು ಚಾನಲ್ ಕ್ರಿಯೇಟ್ ಮಾಡುವಂಥ ಸಂದರ್ಭದಲ್ಲಿ ಅದಕ್ಕೆ ಮೀಡಿಯಾ ಟೆಕ್ಸ್ ಅಂತ ಹೇಳುವಂಥ ಒಂದು ಹೆಸರು ಕೊಟ್ಟಿದ್ದೆ. ಫಸ್ಟ್ ಎಲೈಟ್ ಮೀಡಿಯಾ ಅಂತ ಕೊಟ್ಟಿದ್ದೆ, ಆನಂತರ ಮೀಡಿಯಾ ಟೆಕ್ಸ್ ಅಂತ ಆಯಿತು. ಆನಂತರ ಅದನ್ನು unboxing Kannada ಅಂತ ಹೇಳುವಂಥ ಒಂದು ಹೆಸರಿಂದ ಕಳೆದ ಒಂದು ಒಂದು ಐದಾರು ತಿಂಗಳ ಹಿಂದೆ ನಾನೊಂದು ಈ ಒಂದು ಹೆಸರನ್ನ ಸೆಟ್ ಮಾಡಿದೆ ಆಯ್ತಾ. ನಾನಂದ್ರೆ ಡಿಸೆಂಬರ್ ಎಂಡಲ್ಲಿ ನಾನು ಪ್ಲಾನ್ ಮಾಡಿರುವಂಥದ್ದು. ಇನ್ನೇನಿದ್ರು ನಾನೊಂದು ಯೂಟ್ಯೂಬರ್ ಆಗಬೇಕು, ಯೂಟ್ಯೂಬ್ಗೆ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಹೋಗಬೇಕು, ಅದರಲ್ಲಿ ಎಷ್ಟು ದುಡ್ಡು ಬರುತ್ತೆ ಅಂತ ಹೇಳುವಂಥ ಐಡಿಯಾಸ್ ಇತ್ತು. ಅದರಲ್ಲಿ ನಮಗೆ ಎಷ್ಟು ಇದಕ್ಕೆ ಎಷ್ಟೆಷ್ಟು ದುಡ್ಡು ಬರುತ್ತೆ ಅಂತ ಹೇಳುವಂಥ ಒಂದು ಐಡಿಯಾಸ್ ಇತ್ತು. ಬಟ್ ನಮ್ಮ ಒಂದು ಏನು ನಾಚಿಕೆ ಇದೆಯಲ್ಲ, ಜನರ ಮಧ್ಯೆ ಬಂದು ನಿಂತು ಮಾತನಾಡುವಂತಹ ಒಂದು ಶೈಲಿ ಆಗಿರ್ಬೋದು, ಇಲ್ಲಾಂದ್ರೆ ಮಾತನಾಡುವಾಗ ನಾವೇನಾದ್ರೂ ಮಾತನಾಡ್ಬೇಕಂತ ಹೇಳಿದ್ರೆ ಯಾರಾದ್ರೂ ಏನಾದ್ರು ತಪ್ಪು ಭಾವಿಸ್ತಾರ ಅಂತ ಹೇಳುವಂತಹ ಒಂದು ಮುಜುಗರ ಇದೆಯಲ್ಲ, ನಮ್ಮನ್ನು ಹಾಳು ಮಾಡುವಂಥದ್ದೇ ಅದು. ನಾವು ಆ ಒಂದು ವಿಚಾರದಿಂದ ನಾನು ತುಂಬಾ ಅಂದ್ರೆ ತುಂಬಾ ಸಲ ನಾನು ಯೋಚನೆ ಮಾಡಿ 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 ಕೊನೆಗೆ ಇನ್ನು ಯಾರು ಏನು ಹೇಳಿದ್ರು ಪರವಾಗಿಲ್ಲ, ನಾನಂತೂ ಮಾತನಾಡೇ ಮಾತನಾಡ್ತೀನಿ ಅಂತ ಹೇಳುವಂಥ ಉದ್ದೇಶದಿಂದ ಬಂದು ಕೊನೆಗೆ ಜನವರಿಯಿಂದ ವಿಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ಆಯ್ತಾ. ಆದ್ರೂ ನನ್ನ ಜನವರಿಯಲ್ಲಿ ಹಾಕಿದಂಥ ವಿಡಿಯೋ ನೋಡಿದ್ರೆ ಮತ್ತು ಇವಾಗ ಹಾಕುವಂಥ ವಿಡಿಯೋಸ್ ನೋಡಿದ್ರೆ ನಿಮ್ಗೇನೆ ಒಂಥರ ನಗು ಬರ್ಬೋದು, ಅಷ್ಟು ಡಿಫ್ರೆನ್ಸ್ ಇದೆ. ನಾನು ಜನವರಿಯಲ್ಲಿ ಹೀಗೆ ಕ್ಯಾಮರಾ ಎದುರುಗಡೆ ಇಟ್ಟು ಒಂದು ನೋಟ್ ಮಾಡಿಕೊಂಡು ಅದರಲ್ಲಿ ಒಂದು ಹತ್ತು ಪಾಯಿಂಟ್ಸ್ ಬರೆದಿದ್ರೆ ಆ ಹತ್ತು ಪಾಯಿಂಟಲ್ಲಿ ಒಂದೊಂದು ಪಾಯಿಂಟನ್ನು ಓದಬೇಕು ಅಂತ ಹೇಳಿದ್ರು ಒಂದೊಂದು ಪಾಯಿಂಟನ್ನು ನೋಡ್ ಜಸ್ಟ್ ಹೀಗೆ ಹೀಗೆ ನೋಡೋದು, ಹೀಗೆ ಹೇಳೋದು, ಮತ್ತೆ ವಾಪಸ್ ರೀಟೇಕ್ ತೆಗೆಯುವಂಥದ್ದು, ಒಂದು ಹತ್ತತ್ತು ಸಲ ಕಟ್ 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 ಕಟ್ಕೊಂಡು ಅದನ್ನು ಕಂಟಿನ್ಯೂ ಮಾಡಿದ್ದೆ. ಬಟ್ ಅವತ್ತಿಗೆ ಕಂಪೇರ್ ಮಾಡಿದ್ರೆ ಇವತ್ತು ಪರವಾಗಿಲ್ಲ ಅಂತ ಅನಿಸಿದೆ ನನಗೇನೆ. ಪರ್ಫೆಕ್ಟ್ ಅಂತ ಹೇಳ್ತಾ ಇಲ್ಲ, ಬಟ್ ನನ್ನ ಫ್ರೆಂಡ್ ಸರ್ಕಲಲ್ಲಿ ತುಂಬ ಜನ ಹೇಳಿದ್ರು, ಇಲ್ಲ ಇಷ್ಟು ಮಾತನಾಡಿದ್ರೆ ಸಾಕಾಗತ್ತೆ, ಏನೋ ಪ್ರಾಬ್ಲಮ್ ಇಲ್ಲ, ಇಷ್ಟು ಸಾಕಾಗತ್ತೆ, ನೀನು ಆರಾಮವಾಗಿ ಕಂಟಿನ್ಯೂ ಮಾಡ್ಕೊಂಡು ಹೋಗುವಂತ. ಅಂದ್ರೆ ನನ್ನ ಬೆನ್ನು ತಟ್ಟುವವರು ತುಂಬ ಜನ ನನ್ನ ನನ್ನ ಫ್ರೆಂಡ್ ಸರ್ಕಲ್ ನನಗೆ ಸಿಕ್ಕಿದ್ರು. ಆದ ಕಾರಣ ಇವಾಗ ನಾನು ಎರಡು ದಿನಕ್ಕೊಂದು ಡೈಲಿ ಒಂದು ಆ ರೀತಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಇವಾಗ ರೀಚ್ ಕೂಡ ಆಗ್ತಾ ಇದೆ. ಮುಖ್ಯವಾಗಿ ನಾವೊಂದು ಚಾನಲ್ ಕ್ರಿಯೇಟ್ ಮಾಡಿದ್ಮೇಲೆ ನಮಗೆ ಯೂಟ್ಯೂಬಲ್ಲಿ ಏನು ಇನ್ಕಮ್ ಅಂತ ಹೇಳುವಂಥ ಎಲ್ರಿಗೂ ಒಂದು ಕುತೂಹಲ ಆಯ್ತಾ. ಗ್ರಾಮೀಣ ಭಾಗದವರಿಗೆ ಯೂಟ್ಯೂಬ್ನ ಒಂದು ರೆವೆನ್ಯೂ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನಿಜ ಹೇಳ್ಬೇಕಂತ ಹೇಳಿದ್ರೆ ಯೂಟ್ಯೂಬಲ್ಲಿ ದುಡಿಯುವ ಆ ದುಡ್ಡು ನಮಗೆ ಸಾಧಾರಣ ಮಟ್ಟದಲ್ಲಿ ಬೇರೆ ಯಾವುದರಲ್ಲೂ ದುಡಿಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ರೀಚ್ ಆಗ್ಬೇಕಾಯ್ತಾ, ಜನರಿಗೆ ರೀಚ್ ಆಗುವಂಥದ್ದು ಇದೆಯಲ್ಲ, ಆ ರೀಚ್ ಆದ್ರೆ ಬೇರೆ ಯಾವ ಬಿಸ್ನೆಸ್ಸು ಬೇಡ, ಬೇರೆ ಯಾವ ಕಂಟೆಂಟು ಕೂಡ ಬೇಡ, ನಮಗೆ ಬೇರೆ ಯಾವ ಕೆಲಸನೂ ಬೇಡ. ಎಷ್ಟೋ ಜನ ಯೂಟ್ಯೂಬರ್ ಆಗಿದ್ಕೊಂಡು ಲಕ್ಷ ಲಕ್ಷ ದುಡಿತಾ ಇದ್ದಾರೆ ತಿಂಗಳಿಗೆ, ಅದರಲ್ಲಿ ಅಷ್ಟೊಂದು ಪ್ರಯೋಜನಗಳಿವೆ ಆಯ್ತಾ. ಬಟ್ ನಾವು ಕೆಲವರು ಲೆಕ್ಕಾಚಾರ ಹಾಕುವಂಥದ್ದು, ಇಲ್ಲ ಸಬ್ಸ್ಕ್ರೈಬರ್ಸ್ ಇಲ್ಲಲ್ಲ ಮತ್ತೆ ಏನು ರೀಚ್ ಆಗೋದು, ತಪ್ಪು ಕಲ್ಪನೆ ಆಯ್ತಾ ನಮ್ದದು. ಸಬ್ಸ್ಕ್ರೈಬರ್ಸ್ ಮೈನ್ ಆಗಿ ಇರುವಂಥದ್ದಲ್ಲ. ಸಬ್ಸ್ಕ್ರೈಬರ್ಸ್ ನಿಮಗೆ ಐನೂರು ಸಬ್ಸ್ಕ್ರೈಬರ್ಸ್ ಮತ್ತು ಮೂರು ಸಾವಿರ ವಾಚ್ ಅವರ್ಸ್. ಈ ವಾಚ್ ಅವರ್ಸ್ ಹೇಗೆ ಅಂತ ಹೇಳೋದು, ನಿಮಗೆ ಒಂದು ವಿಡಿಯೋನ ಎಕ್ಸಾಂಪಲ್ ಸಿಂಪಲ್ ಆಗಿ ಹೇಳುವಂಥ ವಿಚಾರ ಅದ ವಾಚ್ ಅವರ್ಸ್ ಬಗ್ಗೆ. ಉದಾಹರಣೆಗೆ ನಾನೊಂದು ಹತ್ತು ನಿಮಿಷದ ಒಂದು ವಿಡಿಯೋ ಹಾಕ್ತೀನಿ. ಹತ್ತು ನಿಮಿಷದ ವಿಡಿಯೋವನ್ನ ಈಗ ಎ ಬಿ ಸಿ ಅಂತ ಡಿವೈಡ್ ಮಾಡೋಣ. ಎ ಹೆಸರಿನವನು ಆ ಹತ್ತು ನಿಮಿಷದ ವಿಡಿಯೋವನ್ನು ಹತ್ತು ನಿಮಿಷ ಕೂಡ ಕಂಪ್ಲೀಟ್ ನೋಡ್ದ ಅಂತ ಅನ್ಕೊಳ್ಳಿ. ಬಿ ಹೆಸರಿನವನು ಅದನ್ನ ಒಂದು ನಿಮಿಷ ನೋಡ್ದ, ಆಗ ಇಬ್ರು ಸೇರಿದಾಗ ಹನ್ನೊಂದು ನಿಮಿಷ ಆಯ್ತು ಅಷ್ಟೇ. ನಮ್ಗೆ ವ್ಯೂ ಅಲ್ಲಿ ಎರಡು ಕೌಂಟ್ ಆಯ್ತು. ಈಗ ಸಿ ಹೆಸರಿನವನು ಅದನ್ನ ಒಂದು ಹತ್ತು ಸೆಕೆಂಡ್ ನೋಡ್ತಾನೆ, ಅವಾಗ ಟೋಟಲ್ ಎಷ್ಟಾಯ್ತು? ಹನ್ನೊಂದು ನಿಮಿಷ ಹತ್ತು ಸೆಕೆಂಡ್. ಇದು ನಮ್ಗೆ ಈ ವಾಚ್ ಅವರ್ ಕೌಂಟ್ ಬರುವಂಥದ್ದು. ಹಾಗೆ ನಾವು ಪ್ಲಸ್ ಪ್ಲಸ್ ಮಾಡ್ಕೊಂಡು ಹೋದ್ರೆ ನಮ್ಗೆ ನಮ್ಮ ಒಂದು ವರ್ಷದ ಒಳಗಡೆ ಅದು ಟೋಟಲ್ ನಾಲ್ಕು ಸಾವಿರ ವಾಚ್ ಅವರ್ ಆಗ್ಬೇಕು. ನಮ್ಗೆ ಮಾನಿಟೈಸೇಷನ್ ಮಾನಿಟೈಸೇಷನ್ ಆಕ್ಟಿವೇಶನ್ ಆಗ್ಲಿಕ್ಕೆ ನಮ್ಗೆ ಮೂರು ಸಾವಿರ ಗಂಟೆಯಲ್ಲಿ ಆಗತ್ತೆ. ಬಟ್ ನಮ್ಗೆ ಫುಲ್ ಆ್ಯಡ್ ಎಲ್ಲ ಓಪನ್ ಆಗ್ಬೇಕಂತ ಹೇಳಿದ್ರೆ ನಾಲ್ಕು ಸಾವಿರ ಗಂಟೆ ಆಗ್ಬೇಕು. ಆದ್ರೆ ನಾನು ಲೆಕ್ಕ ಹಾಕ್ತಾ ಇದ್ದೆ, ಈ ನಾಲ್ಕು ಸಾವಿರ ಗಂಟೆ ಅಂತ ಹೇಳಿದ್ರೆ ಅಷ್ಟು ಸುಲಭ ಏನಿಲ್ಲ, ರೀಚ್ ಆಗ್ಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟ ಇದೆ, ಹಾಗೆ ಇದೆ ಹೀಗಿದೆ. ಹೇಗೆ ಹೇಗೆ ಹಾಕಿದ್ರು, ಎಷ್ಟೆಷ್ಟು ವಿಡಿಯೋಸ್ ಹಾಕಿದ್ರು ಅದು ರೀಚ್ ಆಗೋದೇ ಇಲ್ಲ ಆಯ್ತಾ. ತುಂಬಾ ಅಂದ್ರೆ ತುಂಬಾ ಬೇಜಾರಾಗ್ತಾ ಇತ್ತು. ನಾನು ಕೆಲವೊಂದು ವಿಡಿಯೋಗಳಲ್ಲಿ ಅಬ್ಸರ್ವ್ ಮಾಡಿದೆ ಆಯ್ತಾ. ನಮ್ಗೆ ಅಂದ್ರೆ ಯಾವುದೋ ಹಿಂದೆ ಒಂದು ಎರಡು ವರ್ಷ ಮೊದಲು ಹಾಕಿರುವಂತ ವಿಡಿಯೋ ನಾಲ್ಕು ಸಾವಿರ ವ್ಯೂಸ್ ಬಂತು. ಆ ಟೈಮಲ್ಲಿ ಅದಕ್ಕೆ ವಾಚ್ ಅವರ್ ಅಂತ ಹೇಳಿ ಬಂದಿದ್ದು ಆ ತುಂಬಾ ಅಂದ್ರೆ ತುಂಬಾ ಕಡಿಮೆ. ಟೋಟಲಿ ಬಂದಿರುವಂತದ್ದು ಎಂಬತ್ತು ಗಂಟೆ, ನಾಲ್ಕು ಸಾವಿರ ವ್ಯೂಗೆ ಎಂಬತ್ತು ಗಂಟೆ ವಾಚ್ ಅವರ್ ಬಂದಿರುವಂತದ್ದು. ಬೇಜಾರಾಗೋಯ್ತು, ಇಷ್ಟೆಲ್ಲ ಬಂದ್ರು ಇನ್ನು ಯಾವಾಗ ಹಾಕುವಂಥದ್ದು, ಯಾವಾಗ ಆಗತ್ತೆ, ಮಾನಿಟೈಸೇಷನ್ ಆದ್ರೆ ಮಾತ್ರ ನಮ್ಗೊಂದು ಕ್ರೇಜ್ ಬರುವಂಥದ್ದು. ಅದನ್ನೆಲ್ಲ ನೋಡ್ಕೊಂಡು ಲೆಕ್ಕಾಚಾರ ಹಾಕೊಂಡು ಕೊನೆಗೆ ನಾನೇನ್ ಮಾಡಿದೆ ಅಂದ್ರೆ, ಇನ್ನು ಪರವಾಗಿಲ್ಲ, ನನ್ನ ಏನಿದ್ರು ಒಂದು ವರ್ಷ ಇದಕ್ಕೆ ಅಂತ ಹೇಳಿ ಮೀಸಲಿಡಬೇಕು, ಒಂದು ವರ್ಷದಲ್ಲಿ ನಾನು ವಿಡಿಯೋಸ್ ಅಪ್ಲೋಡ್ ಮಾಡ್ತಾನೆ ಹೋಗ್ಬೇಕು, ಏನಾದ್ರೂ ಅದರಲ್ಲಿ ಮಾನಿಟೈಸೇಷನ್ ಆದ್ರೆ ಲಾಭ ಅಂತ ಹೇಳುವಂತ ಉದ್ದೇಶದಿಂದ ಅಪ್ಲೋಡ್ ಜನವರಿಯಿಂದ ನಾನು ಪ್ಲಾನ್ ಮಾಡಿದೆ. ಮೇ ಬಿ ಮಾರ್ಚಿಂದ ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ಆಯ್ತಾ. ಅದರಲ್ಲಿ ಈ ಮಾರ್ಚಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ರಲ್ಲಿ ಒಂದೊಂದು ವಿಡಿಯೋಸ್ ನಾನು ನೋಡ್ತಾ ಬಂದೆ. ನನಗೆ ಎರಡು ಗಂಟೆ ಮೂರು ಗಂಟೆ ವಾಚ್ ಅವರ್ ಬರುವಂಥದ್ದು, ಐವತ್ತು ವ್ಯೂ ನೂರು ವ್ಯೂ ಬಂದಿರುವಂಥ ವಿಡಿಯೋಸ್ ಇನ್ನೂ ಇದೆ. ಆದ್ರೂ ನಾನು ತಲೆಗೆಡಿಸ್ಕೊಂಡಿಲ್ಲ, ಅಪ್ಲೋಡ್ ಮಾಡ್ತಾನೆ ಹೋದೆ. ಟೆಕ್ನಾಲಜಿ ಅಂದ್ರೆ ಬೇರೆ ಬೇರೆ ಕಂಟೆಂಟ್ ಯೂಸ್ ಮಾಡಿದೆ, ಫ್ರೆಂಡ್ಸ್ ಜೊತೆ ತಿರುಗಾಡ್ಲಿಕ್ಕೆ ಹೋಗಿರೋದನ್ನು ಕೂಡ ಅಪ್ಲೋಡ್ ಮಾಡಿದೆ, ಅದಕ್ಕೆ ರೆಸ್ಪಾನ್ಸ್ ಹೇಗೆ ಅಂತ ನೋಡಿದೆ, ವಾಟ್ಸಪ್ಪಲ್ಲಿ ಶೇರ್ ಮಾಡಿದೆ. ಬಟ್ ವಾಟ್ಸಪ್ಪಲ್ಲಿ ಶೇರ್ ಮಾಡದೇ ಇರೋದು ಬೆಟರ್ ಅಂತ ನನ್ನ ಪರ್ಸನಲ್ ಒಪಿನಿಯನ್. ಅದು ಯಾಕೆ ಅಂತ ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ನಾನು ಈ ಅಪ್ಲೋಡ್ ಮಾಡಿರುವಂಥ ವಿಡಿಯೋದಲ್ಲಿ ಒಂದು ವಿಡಿಯೋ ಹತ್ತು ಸಾವಿರ ವ್ಯೂ ಬಂತು. ಆ ಒಂದು ವಿಡಿಯೋನ ಐನೂರರಷ್ಟು ವಾಚ್ ಅವರ್ ತಂದು ಕೊಡ್ತು. ಆವಾಗ ಮನಸ್ಸಿಗೆ ಒಂಥರ ಖುಷಿ ಆಯಿತು, ಇಲ್ಲ ಹಾಕಬೇಕು, ಏನಾದರೂ ಹಾಕೊಂಡು ಹೋಗ್ಬೇಕು, ಆವಾಗ ನಮಗೆ ಆಟೋಮೆಟಿಕ್ ಆಗಿ ಮೇಲೆ ಬರ್ಬೋದು ಅಂದ್ರೆ. ಆ ನಂತರ ವಿಡಿಯೋಸ್ ಹಾಕಿದೆ, ಕೆಲವೊಂದು ವಿಡಿಯೋಸ್ ಆ ನಂತರನು ಬಂದಿರುವಂಥದ್ದು ಎಂಟು ಗಂಟೆ ಹತ್ತು ಗಂಟೆ ವಾಚ್ ಅವರ್ಸ್ ಬಂದಿರೋದು. ಮೂರು ಸಾವಿರ ಗಂಟೆ ಆದ್ರೆ ಮತ್ತು ಐನೂರು ಸಬ್ಸ್ಕ್ರೈಬರ್ಸ್ ಆದ್ರೆ ನಮಗೆ ಒಂದು ಸ್ಟೆಪ್ ನಮಗೆ ಮಾನಿಟೈಸೇಷನ್ ಸ್ಟಾರ್ಟ್ ಆಗುತ್ತೆ. ಮಾನಿಟೈಸೇಷನ್ ಅಲ್ಲಿ ಅದರಲ್ಲಿ ಸೂಪರ್ ಚಾಟ್ಸ್ ಮತ್ತೆ ಮೆಂಬರ್ಶಿಪ್ ಈ ತರದೆಲ್ಲ ಅದರಲ್ಲಿ ಯೂಸ್ ಮಾಡ್ಲಿಕ್ಕೆ ಆಪ್ಷನ್ ಇರುತ್ತೆ. ಬಟ್ ಫುಲ್ ಆ್ಯಡ್ ಬರ್ಬೇಕಂತ ಹೇಳಿದ್ರೆ ನಮಗೆ ಎಲ್ಲ ವಿಡಿಯೋಸ್ ಅಲ್ಲಿ ಆ್ಯಡ್ ಬರ್ಬೇಕಂತ ಹೇಳಿದ್ರೆ ನಮಗೆ ನಾಲ್ಕು ಸಾವಿರ ಗಂಟೆ ಮತ್ತು ವಾಚ್ ಅವರ್ಸ್ ಅಂದ್ರೆ ನಾಲ್ಕು ಸಾವಿರ ವಾಚ್ ಅವರ್ಸ್ ಪ್ಲಸ್ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿರಬೇಕು. ಅದಕ್ಕೆ ಸಬ್ಸ್ಕ್ರೈಬರ್ಸ್ ಇನ್ನು ಎಷ್ಟಿದ್ರು ನಮಗೆ ಹೇಳೋ ಅಷ್ಟೇನು ಲಾಭ ಅಂತ ಏನು ಹೇಳಲಿಕ್ಕಿಲ್ಲ. ಯಾಕಂದ್ರೆ ಸಬ್ಸ್ಕ್ರೈಬರ್ಸ್ ಇರ್ತಾರೆ, ಅವರಿಗೆ ನಮ್ಮ ವಿಡಿಯೋಸ್ ನೋಟಿಫಿಕೇಶನ್ ಹೋಗುತ್ತೆ, ಅದು ಮಾತ್ರ ಲಾಭ ಆಯ್ತಾ. ಎಲ್ಲರೂ ನಮ್ಮ ವಿಡಿಯೋ ನೋಡ್ಲೇಬೇಕಂತೇನಿಲ್ಲ. ಇವಾಗ ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಇರುವವರು ನಮ್ಮ ವಿಡಿಯೋವನ್ನು ಎಲ್ಲ ವಿಡಿಯೋಗೆ ಒಂದು ಲಕ್ಷ ಸಬ್ಸ್ ವ್ಯೂಸ್ ಬರಲೇಬೇಕಂತ ಏನಿಲ್ಲ.
ನಾನು ಇವಾಗ ಹಾಕಿರುವಂಥ ಲಾಸ್ಟ್ ಒಂದು ವಿಡಿಯೋ ಹಾಕಿದೆ ಕಾರಿದ್ದು. ಕಾರಿನಲ್ಲಿ ನಾನು ಸಿ ಎನ್ ಜಿ ಹಾಕಿಸಿದ್ದು, ಸಿ ಎನ್ ಜಿ ಫಿಟ್ಟಿಂಗ್ ಇದ್ದು ಹಾಕಿಸಿದ್ದೆ. ಬಟ್ ನನಗೆ ಅಷ್ಟೇನೋ ನನ್ನ ನಿರೀಕ್ಷೆ ಇತ್ತು ನಂದೊಂದು ಐದು ಸಾವಿರ ವ್ಯೂ ಅದು ಬರ್ಬೋದು ಅಂತ ಹೇಳಿ, ಬಟ್ ಬರಲೇ ಇಲ್ಲ. ಅದು ಒಂದೂವರೆ ಸಾವಿರದಲ್ಲಿದೆ. ಆ ನಂತರ ನಾವು ಕೆಲವೊಂದು ತುಂಬಾ ನಿರೀಕ್ಷೆ ಇಟ್ಟು ಮಾಡ್ತೀವಿ, ಇದೊಂದು ಎರಡು ಸಾವಿರ ಹೋಗ್ಬೋದು, ಇದೊಂದು ಐದು ಸಾವಿರ ಹೋಗ್ಬೋದು ಅಂತ ಹೇಳಿ. ಅಂಥದ್ದು ನೂರಲ್ಲಿ ನಿಂತ ವ್ಯೂಸ್ ಇದು ಇನ್ನೂ ತುಂಬಾ ಇದೆ ವಿಡಿಯೋಸ್. ನಾನು ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳೇ ಇಲ್ಲ, ವಿಡಿಯೋಸ್ ಹಾಕ್ತಾನೆ ಹೋದೆ ಹಾಕ್ತಾನೆ ಹೋದೆ. ಇವಾಗ ನೋಡ್ಬೇಕಂತ ಹೇಳಿದ್ರೆ ಒಂದೇ ವಿಡಿಯೋದಲ್ಲಿ ಮೂವತ್ತಾರು ಸಾವಿರ ವ್ಯೂಸ್ ಬಂತು. ಸುಮಾರು ಸಾವಿರದ ಆರುನೂರು ಗಂಟೆ ವಾಚ್ ಅವರು ಒಂದೇ ವಿಡಿಯೋದಲ್ಲಿ ಕವರ್ ಆಯಿತು. ಆನಂತರ ಹಾಕಿದ್ರು ಕೆಲವೊಂದು ವಿಡಿಯೋಸ್ ಹತ್ತು ಸಾವಿರ ಗಂಟೆ ವಾಚ್ ವ್ಯೂಸ್ ಬಂತು, ಆ ಹತ್ತು ಸಾವಿರದ ಎರಡು ವ್ಯೂಸ್ ಬಂತು, ಹದಿನೈದು ಸಾವಿರ ಒಂದು ಬಂತು, ಹದಿನಾಲ್ಕು ಸಾವಿರ ಚೇಂಜ್ ಏನೋ ಬಂತು. ಆನಂತರ ಐದಾರು ಸಾವಿರ ಬರುವಂಥದ್ದು ಇದೆಲ್ಲ ಇವಾಗ ಸಾಮಾನ್ಯ ಆಗ್ಬಿಡ್ತು. ಇವಾಗ ಒಂದೊಂದು ವಿಡಿಯೋ ಹಾಕಿದ್ರೆ ಒಂದೂವರೆ ಸಾವಿರ ಎರಡು ಸಾವಿರ ಬಂದೇ ಬರುತ್ತೆ, ಅದೊಂಥರ ಖುಷಿ ಇದೆ. ಇನ್ನು ಈ ದುಡ್ಡಿನ ವಿಚಾರ ಬರ್ಬೇಕು ಅಂತ ಹೇಳಿದ್ರೆ ಮಾನಿಟೈಸೇಷನ್ ಸ್ಟಾರ್ಟ್ ಆದ್ಮೇಲೆ ನಮ್ಗೆ ಇವಾಗ ವಿಡಿಯೋಸ್ ಹಾಕೋದು ಕೂಡ ಒಂಥರ ಕ್ರೇಜ್. ವಿಡಿಯೋಸ್ ಇಲ್ಲ ಏನಾದ್ರೂ ಸಿಕ್ ಸಿಗತ್ತೆ, ಟ್ರೈ ಮಾಡ್ಬೋದು ಹಾಗೆ ಹೇಗೆ ಅಂತ ಹೇಳುವಂಥದ್ದು. ಬಟ್ ಅದರಲ್ಲೂ ಒಂಥರ ಬೇಜಾರಾಗುವಂಥದ್ದು ಇದೆ ಐತೆ. ಯಾಕಂದ್ರೆ ವಿಡಿಯೋ ಎಲ್ಲ ವಿಡಿಯೋಗೆ ಒಂದೇ ರೀತಿಯ ಆ್ಯಡ್ ಬರ್ಬೇಕಂತ ಏನಿಲ್ಲ, ಒಂದೇ ರೀತಿಯಲ್ಲಿ ರೆವೆನ್ಯೂ ಬರ್ಬೇಕಂತ ಏನಿಲ್ಲ. ನಾನು ನೋಡಿದ್ರಲ್ಲಿ ಪ್ರತಿ ಒಂದು ಸಾವಿರ ವ್ಯೂಸಿಗೆ ಎವರೇಜ್ ಅಲ್ಲಿ ನಾನು ಲೆಕ್ಕಾಚಾರ ಹಾಕ್ಬೇಕು. ನಮ್ದಂದ್ರೆ ನಂದು ನ್ಯೂಸ್ ಇದ್ದು ಕೂಡ ಚಾನಲ್ ಇದೆ, ನನ್ನ ಪರ್ಸನಲ್ ಬ್ಲಾಗ್ ಇದ್ದು ಕೂಡ ಚಾನಲ್ ಇದೆ, ಈ ಚಾನಲ್ ಇದು. ನನಗೆ ನ್ಯೂಸಿಗೆ ಮತ್ತು ಇದಕ್ಕೆ ಕಂಪೇರ್ ಮಾಡಿದ್ರೆ ನ್ಯೂಸಲ್ಲಿ ಹೇಳೋ ಅಷ್ಟೇನು ಬರೋದಿಲ್ಲ ಆಯ್ತಾ. ಅಂದ್ರೆ ನ್ಯೂಸ್ ಇದ್ದು ಒಂದು ನೆಗೆಟಿವ್ ಏನಂತ ನಾನು ಕಂಡ್ಕೊಂಡ ಮಟ್ಟದಲ್ಲಿ ಇರುವಂಥ ನೆಗೆಟಿವ್ಸ್ ಅಂತ ಹೇಳಿದ್ರೆ, ನ್ಯೂಸ್ ಅಂತ ಹೇಳುವಂಥದ್ದು ಇವತ್ತು ಒಂದು ದಿನ, ಎರಡು ದಿನ, ಮೂರು ದಿನ, ಮೂರು ದಿನ ನಂತರ ಆ ವಿಡಿಯೋನ ಬೇರೆ ಯಾರು ನೋಡೋದಿಲ್ಲ. ಅಂದ್ರೆ ನ್ಯೂಸ್ ಕನ್ ರಿಲೇಟೆಡ್ ಕಂಟೆಂಟ್ ಅದು. ಅದನ್ನೇ ನಾವು ಈ ನಮ್ಮ ಈ ವ್ಲಾಗ್ ಪರ್ಸನಲ್ ವ್ಲಾಗ್ ಆಗಿರ್ಬೋದು, ಇಲ್ಲಾಂದ್ರೆ ಪರ್ಸನಲ್ ಚಾನಲ್ ಹಾಕೋದಿದ್ರೆ ಕ್ಯಾಟಗರಿ ಚೇಂಜ್ ಮಾಡ್ಕೊಂಡು ಕೊಡುವಂಥದ್ದು. ಬಟ್ ನಮಗೆ ಇದರಲ್ಲಿ ಜನರಿಗೆ ರೀಚ್ ಆಗುತ್ತೆ. ಇವತ್ತು ನಾನು ಅಂದ್ರೆ ಒಂದು ವರ್ಷ ಹಿಂದೆ ಹಾಕಿರುವಂಥ ವಿಡಿಯೋ ಇವಾಗ್ಲೂ ರನ್ನಿಂಗ್ ಆಗ್ತಾ ಇದೆ, ರನ್ನಲ್ಲೇ ಇದೆ. ಹೋಗೋದು ಒಂದೊಂದು ಸ್ಟೆಪ್ ಆಗಿರ್ಬೋದು, ಬಟ್ ಪರವಾಗಿಲ್ಲ, ಕುಂಟುತ್ತಾ ಹೋಗ್ತಾ ಇದೆ ಅಂತ ಹೇಳ್ತೀವಲ್ಲ, ಅದೇ ರೀತಿ ಹೋಗ್ತಾ ಇದೆ. ಬಟ್ ನಾನು ಅದೇ ವಿಡಿಯೋ ನ್ಯೂಸಿಗೆ ಹಾಕಿದ್ರೆ ಅಷ್ಟನ್ನು ಹೇಳೋ ಅಷ್ಟನ್ನು ಹೋಗೋದಿಲ್ಲ. ನ್ಯೂಸಿಗಿಂತ ನೀವು ಯಾರಾದರೂ ನ್ಯೂಸ್ ರಿಲೇಟೆಡ್ ಹಾಕೋದಕ್ಕಿಂತ ನಿಮಗೆ ಈ ಥರ ಟೆಕ್ನಾಲಜಿ ಆಗಿರ್ಬೋದು, ಇಲ್ಲಾಂದ್ರೆ ಟೂರಿಸಂ ಎಕ್ಸ್ಪ್ಲೋರ್ ಆಗಿರ್ಬೋದು, ಇನ್ಫಾರ್ಮೇಶನ್ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳ ಬಗ್ಗೆ, ಅಡಿಗೆ ವಿಚಾರ ಆಗಿರ್ಬೋದು, ಮತ್ತೆ ಮೆಹಂದಿ ಇಡೋದಾಗಿರ್ಬೋದು, ಡ್ರಾಯಿಂಗ್ ಆಗಿರ್ಬೋದು, ಈ ಥರ ನಿಮಗೆ ಇಷ್ಟ ಯಾವುದಿದೆ. ಡ್ಯಾನ್ಸ್ ಡ್ಯಾನ್ಸ್ಗೆ ಕೂಡ ಒಳ್ಳೊಳ್ಳೆ ಇದೆ. ಬಟ್ ಮೇಯ್ನಾಗಿ ನೋಡಬೇಕಾದ್ದು ಕಾಪಿ ರೈಟ್ ಆಯ್ತಾ. ಇನ್ನೊಬ್ಬರ ಕಂಟೆಂಟನ್ನು ನೀವು ಕಾಪಿ ಮಾಡಲಿಕ್ಕೆ ಹೋಗಬೇಡಿ, ಮ್ಯೂಸಿಕನ್ನು ಕಾಪಿ ಮಾಡಲಿಕ್ಕೆ ಹೋಗಬೇಡಿ. ನೀವು ನೀವಾಗಿ ಓನ್ ಆಗಿ ಹೊಸ ಹೊಸ ಕಂಟೆಂಟ್ ರೆಡಿ ಮಾಡಿ, ಏನೂ ಪ್ರಾಬ್ಲಮ್ ಇಲ್ಲ. ಇವಾಗ ನಮ್ಮ ಈ ಚಾನಲ್ ನಾನು ಟೆಕ್ನಿಕಲ್ ಇದ್ದು ಹಾಕ್ತಾ ಇರ್ತೀನಿ, ಪ್ರತಿ ಕೆಲವೊಂದು ವಿಚಾರಗಳನ್ನ, ವೆಹಿಕಲ್ ರಿವ್ಯೂಸ್ ಹಾಕ್ತಾ ಇರ್ತೀನಿ. ವೆಹಿಕಲ್ ರಿವ್ಯೂಸ್ ಚೆನ್ನಾಗಿ ಹೋಗ್ತಾ ಇದೆ. ಆದರೆ ನಾನು ಒಂದು ಡ್ರೈವಿಂಗ್ ಲೈಸೆನ್ಸ್ ಇದೊಂದು ವಿಡಿಯೋ ಮಾಡಿದ್ದೆ ಲಾಸ್ಟ್ ಟೈಮ್. ಆದರೆ ಅದರಲ್ಲಿ ನನ್ನನ್ನು ನಿರೀಕ್ಷಿತ ಒಂದು ಎರಡು ಸಾವಿರ ಆದ್ರೂ ಹೋಗ್ಬೋದು, ಅಂದರೆ ಅಗತ್ಯವಾಗಿರುವಂಥ ಮಾಹಿತಿ ಅದು. ಬಟ್ ಅದು ಹೋಗಲೇ ಇಲ್ಲ, ಇನ್ನೂ ನೂರು ಚಿಲ್ಲರೆ ಇಂತ ಮೇಲೆ ಹೋಗಲಿಲ್ಲ, ಇನ್ನೂರು ಗಡಿ ದಾಟಲಿಲ್ಲ. ಅದು ತುಂಬ ಬೇಜಾರಾಗುತ್ತೆ. ಯಾಕಂದ್ರೆ ನಾವು ಎಫರ್ಟ್ ಹಾಕಿಟ್ಟಿರ್ತೀವಿ, ನಾವು ಪ್ಲಾನ್ ಮಾಡಿಟ್ಟಿರ್ತೀವಿ, ಹಾಗೆ ಇದೆ ಹೀಗೆ ಅಂತ ಹೇಳುವಂತ, ಬಟ್ ಅದು ಹೋಗೋದೇ ಇಲ್ಲ. ನಾವು ಅನ್ಕೊಂಡಿರ್ತೀವಿ ಇದು ಎಷ್ಟು ಹೋದ್ರು ಒಂದು ನೂರು ಇನ್ನೂರು ಹೋಗ್ಬೋದು, ಐನೂರು ಹೋಗ್ಬೋದು. ಅದು ಒಂದೊಂದ್ಸಲ ಎರಡು ಸಾವಿರ ಐದು ಸಾವಿರ ಹೋದಾಗ ಅದು ಖುಷಿ ಆಗತ್ತೆ.
ನಾನು ಕಂಟೆಂಟೇ ಇಲ್ಲ ಅಂತ ಹೇಳುವಂಥ ಒಂದು ಕಂಟೆಂಟ್ ಹಾಕಿದ್ದೆ ಆಯ್ತು ಅದರಲ್ಲಿ. ಅದು ನಾನು ಅನ್ಕೊಂಡಿದ್ದು ಒಂದು, ಇವತ್ತು ಏನು ವಿಡಿಯೋನೇ ಇಲ್ಲ ಅಲ್ವಾ, ಅದಕ್ಕಾಗಿ ಒಂದು ವಿಡಿಯೋ ಹಾಕೋಣ ಅಂತ ಹೇಳ್ಕೊಂಡು ಜಸ್ಟ್ ಹಾಕಿರುವಂಥದ್ದು. ಇವತ್ತು ಹತ್ತು ಸಾವಿರ ಹೋಯ್ತು, ಅದು ಖುಷಿ ಆಯ್ತು ಅದರಲ್ಲಿ. ನಾನು ಈ ಮಾತನ್ನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಗ್ರಾಮೀಣ ಭಾಗದವರಿಗೆ ಒಂದು ಭ್ರಮೆ, ಗ್ರಾಮೀಣ ಭಾಗದವರಿಗೆ ಒಂದು ಆ ತಿಳುವಳಿಕೆಯ ಕೊರತೆ, ಯೂಟ್ಯೂಬಲ್ಲಿ ದುಡ್ಡು ಮಾಡಲಿಕ್ಕೆ ಆಗ್ತದೆ ಅಂತ ಹೇಳುವಂಥದ್ದು. ಹೌದಾ, ಹೇಗೆ ಮಾಡೋದು, ಅದರಲ್ಲಿ ಏನು ಲಾಭ ಅಂತ ಹೇಳೋದು. ಬಟ್ ನಾನು ಎಲ್ಲರಲ್ಲೂ ಹೇಳುವಂಥದ್ದು ಇಷ್ಟೇ, ನಿಮಗೂ ದುಡ್ಡು ಮಾಡ್ಬೋದು ಯೂಟ್ಯೂಬಲ್ಲಿ. ಪ್ರತಿ ಒಂದು ಸಾವಿರ ವ್ಯೂಗೆ ಕನಿಷ್ಠ ಹತ್ತು ರೂಪಾಯಿಯಿಂದ ಗರಿಷ್ಠ ಮೂವತ್ತು ಮೂವತ್ತೈದು ರೂಪಾಯಿವರೆಗೆ ಬರುತ್ತೆ ಆಯ್ತಾ, ಪ್ರತಿ ಒಂದು ಸಾವಿರ ವ್ಯೂಸ್ಗೆ. ಆದರೆ ನಾವು ಪ್ರತಿ ವಿಡಿಯೋ ಮಾಡುವಾಗ ಕನಿಷ್ಠ ಎಂಟು ನಿಮಿಷದಾದರೂ ಒಂದು ವಿಡಿಯೋ ಮಾಡುವಂಥದ್ದನ್ನು ಮೇಂಟೈನ್ ಮಾಡುವಂಥದ್ದು ಒಳ್ಳೆಯದು ಅಂತ ನನ್ನ ಪರ್ಸನಲ್ ಒಪಿನಿಯನ್ ಇದು. ನಾವು ಎಂಟು ನಿಮಿಷಕ್ಕಿಂತ ಕಡಿಮೆ ಇದ್ದು ವಿಡಿಯೋ ಹಾಕಿದರೆ ಸ್ಟಾರ್ಟಿಂಗಲ್ಲಿ ಒಂದು ಆ್ಯಡ್ ಮಾತ್ರ ಬರುವಂಥದ್ದು. ಎಂಟು ನಿಮಿಷಕ್ಕಿಂತ ಹೆಚ್ಚಿನ ವೀಡಿಯೋಸ್ ಹಾಕಿದರೆ ನಾವು ಮಿಡ್ಲ್ ಮಿಡ್ಲಲ್ಲಿ ತುಂಬ ಆ್ಯಡ್ ರೋಲ್ ಮಾಡಲಿಕ್ಕೆ ಅದರಲ್ಲಿ ನಮಗೆ ಇನ್ಸರ್ಟ್ ಮಾಡಲಿಕ್ಕೆ ಆಪ್ಷನ್ ಇದೆ, ಅದರಲ್ಲಿ ಎಷ್ಟು ಬರ್ಬೋದು ಆ್ಯಡು, ನಿಮ್ಗೆ ಅದರಲ್ಲಿ ಲಾಭ ಆಗುತ್ತೆ. ಕೆಲವು ವ್ಯೂವರ್ಸ್ ಅದನ್ನು ನಮ್ಮ ವಿಡಿಯೋನ ಕಂಪ್ಲೀಟ್ ನೋಡ್ತಾ ಇದ್ರೆ ಒಂದು ಮೂರ್ನಾಲ್ಕು ಸಲ ಆ್ಯಡ್ ಬರುತ್ತೆ ನಮಗೆ. ಅದರಲ್ಲಿ ಆ್ಯಡ್ ಬಂದಷ್ಟು ನಮಗೆ ಹೆಚ್ಚು ರೆವೆನ್ಯೂ ಜನರೇಟ್ ಆಗುತ್ತೆ. ನಾವು ಯಾಕೆ ಯೂಟ್ಯೂಬರ್ ಆಗಬಾರ್ದು, ಆ ಒಂದು ಚಾಲೆಂಜಲ್ಲಿ ತಗೊಳ್ಳಿ, ನಮಗೂ ಯೂಟ್ಯೂಬರ್ ಆಗ್ಬೋದು. ನಾವು ಹಾಕುವಂಥ ಅಂದರೆ ನನ್ನ ಟೋಟಲ್ ಆಗಿ ಈಗ ಹೇಳಬೇಕಂತ ಹೇಳಿದ್ರೆ, ನಾನು ಕಳೆದ ಮೂರು ತಿಂಗಳಲ್ಲಿ ಹಾಕಿರುವಂಥ ವಿಡಿಯೋದಿಂದ ನನಗೆ ಮೊನಿಟೈಸೇಷನ್ ಸ್ಟಾರ್ಟ್ ಆಯ್ತು ಆಯ್ತಾ. ತುಂಬ ಲಾಂಗ್ ಟೈಮ್ ತಗೊಳ್ಳಿಲ್ಲ, ಜಸ್ಟ್ ಬರೀ ಮೂರೇ ಮೂರು ತಿಂಗಳಲ್ಲಿ ನನಗೆ ಇವಾಗ ಮೊನಿಟೈಸೇಷನ್ ಸ್ಟಾರ್ಟ್ ಆಗಿದೆ. ಇವಾಗ ದುಡ್ಡು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಎಷ್ಟು ದುಡ್ಡು ಬರುತ್ತೆ, ಯಾವ ರೀತಿ, ಎಷ್ಟು ವ್ಯೂಸ್ಗೆ ಎಷ್ಟೆಷ್ಟು ಬಂದಿದೆ ಅಂತ ಹೇಳೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ನಿಮಗೆ. ನನಗೆ ಒಂದು ರೌಂಡ್ ಬರಲಿ, ಅದು ನನ್ನ ಅಕೌಂಟಿಗೆ ಬಂದಮೇಲೆ ನಾನು ನಿಮಗೆ ಹೇಳ್ತೀನಿ. ಬಟ್ ಇವಾಗ ನನಗೆ ಐನೂರು ರೂಪಾಯಿಗಿಂತ ಹೆಚ್ಚು ಬಂದಾಯಿತು. ಒಂದು ಕಳೆದ ನಾಲ್ಕು ದಿನದಲ್ಲಿ ಐನೂರು ರೂಪಾಯಿಗಿಂತ ಹೆಚ್ಚು ದುಡ್ಡು ಬಂದಾಯಿತು. ನಾನು ಅದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೀವು ಕೂಡ ಯೂಟ್ಯೂಬರ್ ಆಗ್ಬೋದು, ಕಷ್ಟ ಏನಿಲ್ಲ. ಕೈಯಲ್ಲಿ ಬರೀ ಮೊಬೈಲ್ ಇದ್ದರೆ ಸಾಕು. ನಿಮಗೆ ಎಡಿಟಿಂಗ್ ಸಾಫ್ಟ್ವೇರ್, ಫ್ರೀ ಸಾಫ್ಟ್ವೇರ್ಸ್ ಬೇಕಾದಷ್ಟು ಸಿಗುತ್ತೆ. ಇನ್ಶಾಟ್ ಇದೆ, ಕೈನ್ ಮಾಸ್ಟರ್ ಇದೆ. ಲೋಗೋ ಬರುತ್ತೆ ಕೆಳಗಡೆ, ಆ ಲೋಗೋ ಒಂದು ಜಸ್ಟ್ ಒಂದು ಆ್ಯಡ್ ಪ್ಲೇ ಮಾಡಿದರೆ ಲೋಗೋ ಕೂಡ ಹೋಗುತ್ತೆ, ಏನು ಪ್ರಾಬ್ಲಮ್ ಏನಿಲ್ಲ. ತುಂಬ ಏನು ಅದಕ್ಕೆ ಅಂತ ಹೇಳಿ ನೀವು ಎಕ್ಸ್ಟ್ರಾ ಇನ್ವೆಸ್ಟ್ ಮಾಡೋಕ್ಕೇನು ಹೋಗಬೇಡಿ. ಮಾತು ನಾವು ಹೀಗೆ ಫಸ್ಟ್ ಫಸ್ಟ್ ಮಾತನಾಡುವಾಗ ನಮಗೊಂಥರ ನಾಚಿಕೆ ಇರುತ್ತೆ, ನಾವು ಮಾತನಾಡೋದು ಸರಿ ಆಗುತ್ತಾ ಇಲ್ವ ಅಂತ ಹೇಳುವಂಥ ಒಂದು ಭಯ ಇರುತ್ತೆ. ಎಲ್ಲವನ್ನು ಬದಿಗಿಡಿ. ನೋಡುವವರು ನಾವು ಇನ್ನೊಬ್ಬರನ್ನು ನೋಡಿಕೊಂಡು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಹಾಗೆ ನಮ್ಮನ್ನು ಸತಾಯಿಸ್ತಾರೆ ಅಂತ ಹೇಳಿದ್ರೆ, ನಾವೇನಾದ್ರೂ ನಮ್ಮ ಭಾವನೆ ಆ ರೀತಿ ಇದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಮೂಲೆಯಲ್ಲಿ ಬಾಕಿ ಆಗ್ತೀವಿ. ಯಾಕೆ ಅಂತ ಹೇಳ್ತೀನಿ, ಮೂರು ವರ್ಷದ ಹಿಂದೆ ನಾನು ಸ್ಟಾರ್ಟ್ ಮಾಡಿರುವಂತಹ ಈ ಒಂದು ಚಾನಲಲ್ಲಿ ನಾನು ಅವತ್ತು ಏನಾದರೂ ನಾನು ವಿಡಿಯೋಸ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಿದ್ರೆ, ನಾನು ನಾಚಿಕೆ ಎಲ್ಲ ಬಿಡ್ತಾ ಇರ್ತಿದ್ರೆ, ನಾನು ಇವತ್ತು ಸಾಧಾರಣ ಒಂದು ಅದರಲ್ಲಿ ದುಡ್ಡು ಮಾಡ್ಬೋದಿತ್ತು. ಜೊತೆಗೆ ನನಗೆ ಬೇಕಾದಷ್ಟು ಸಬ್ಸ್ಕ್ರೈಬರ್ಸ್ ಕೂಡ ಇರ್ತಿತ್ತು. ಬಟ್ ನನಗೆ ಈ ಸಬ್ಸ್ಕ್ರೈಬರ್ಸ್ ಏನು ಕಡಿಮೆ ಆಯಿತು ಅಂತ ನಾನು ಏನು ಯಾವತ್ತೂ ಅನ್ಕೊಂಡಿಲ್ಲ. ಸಬ್ಸ್ಕ್ರೈಬರ್ಸ್ ಸೇರ್ತಾನೆ ಇದೆ, ಜನ ಸೇರಿಸ್ತಾನೆ, ಅಂದ್ರೆ ನಮ್ಮ ವಿಡಿಯೋವನ್ನು ನೋಡಿಕೊಂಡು ಜನ ಸೇರ್ತಾನೆ ಇದ್ದಾರೆ. ನಾವು ಜಸ್ಟ್ ರಿಕ್ವೆಸ್ಟ್ ಮಾಡುವಂಥದ್ದು ನಮ್ಮ ಕೆಲಸ ಅಷ್ಟೇ. ಅದಕ್ಕಿಂತ ಹೆಚ್ಚಾಗಿ ಒಳ್ಳೊಳ್ಳೆ ಕಂಟೆಂಟ್ ಕೊಡಲಿಕ್ಕೆ ನಾವು ಟ್ರೈ ಮಾಡೋಣ.
ನೀವು ಕೂಡ ಯೂಟ್ಯೂಬರ್ ಆಗಿರ್ಬೋದು, ನೀವು ಕೂಡ ದುಡ್ಡು ಮಾಡ್ಬೋದು. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಗೆ ಏನಾದರೂ ಅಭಿಪ್ರಾಯಗಳಿದ್ದಲ್ಲಿ, ಯಾವ ರೀತಿ ದುಡ್ಡು ಬರೋದು ಅಂತ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ನೇರವಾಗಿ ಪ್ರಶ್ನೆ ಮಾಡ್ಬೋದು. ನನಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ನಾನು ಹಂಚ್ತೀನಿ. ನೀವು ಕೂಡ ಯೂಟ್ಯೂಬರ್ ಆಗ್ಬೋದು. ಕೊನೆಗೂ ಹೇಳ್ತೀನಿ, ನೀವು ಕೂಡ ಯೂಟ್ಯೂಬರ್ ಆಗ್ಬೋದು. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.